Hi hello welcome back Rida's kitchen. ಇವತ್ತು ನಾನು ನಿಮ್ಮ ಜೊತೆ ನಾನು ಹೇಳಿದಲ್ಲ ಲಾಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಊರಿಂದ ಹಸ್ಬೆಂಡ್ ಊರಿಗೆ ರಿಟರ್ನ್ ಹೋಗ್ತಾ ಇದ್ದೇನೆ ಅಂತೇಳಿ. ಸೊ ಹಾಗೆ ನಾನು ಬರ್ತಾ ಇರುವಾಗ ನನಗೆ ಆಗಿರುವಂತಹ ಒಂದು ಇನ್ಸಿಡೆಂಟ್, ಹಾಗೆಯೇ ಮನೆಗೆ ಬೇಕಾಗಿರುವಂಥ ಸ್ವಲ್ಪ Shopping ಎಲ್ಲ ಇತ್ತು, ಗ್ರೋಸರಿ ಐಟಮ್ಸ್ ಹಾಗೆಯೇ ತರಕಾರಿ ಐಟಮ್ಸ್ ಎಲ್ಲ. ಸೊ ಅದನ್ನೆಲ್ಲ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿದ್ದೇನೆ, ಏನೆಲ್ಲ ತೊಗೊಂಡಂತ ಹೇಳಿ, ಅವತ್ತಿಂದ ಏನೆಲ್ಲ ಆಯ್ತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಆಯಿತಾ. ಸೊ ವಿಡಿಯೋ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ಲಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ Rida's Kitchen channel ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆಯೇ ಹೀಗೇ ಇನ್ನೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೇನೆ. ಬನ್ನಿ ವಿಡಿಯೋಗೆ ಹೋಗೋಣ. ಇವತ್ತಿನ ಡೇ ಏನೆಲ್ಲ ಆಯ್ತು ಅಂತ ಹೇಳಿ ನೋಡುವ ಆಯಿತಾ. ಹಾಗೆ ನೋಡಿ, ನಾನಿಲ್ಲಿ ಉಜಿರೆಹಳ್ಳಿ, ನನ್ನ ಊರಿಂದ ನಾನು ನೆಕ್ಸ್ಟ್ ನಾನು ಬರೋದು ಉಜಿರೆ ಆಯಿತಾ. ನನಗೆ ಉಜಿರೆಹಳ್ಳಿ ಪುತ್ತೂರು ಬಸ್ ಸಿಗುತ್ತೆ. ಸೊ ಹಾಗಾಗಿ ನನಗೆ ತುಂಬ ಈಸಿ ಆಗೋದು, ಒಂದೇ ಬಸ್ಸಲ್ಲಿ ಬರ್ಬೋದು ಅಂತ ಹೇಳಿ. ಹಾಗೆ ನನಗೆ ಉಜಿರೆಹಳ್ಳಿ ಬಸ್ ಸಿಕ್ಕಿದ್ದಾಯ್ತಾ, ಪುತ್ತೂರು ಬಸ್ ಸಿಕ್ತು ನನಗೆ. ಹಾಗೆ ಅದರಲ್ಲಿ ಹತ್ತಿ ಕೂತ್ಕೊಂಡೆ. ಜಾಸ್ತಿಯಾಗಿ ಕೆಲವೊಮ್ಮೆ ರಶ್ ಇರುತ್ತೆ, ಕೆಲವೊಮ್ಮೆ ಸ್ವಲ್ಪ ಫ್ರೀಯಾಗಿರುತ್ತೆ. ಹಾಗೆ ನಾನು ಉಪ್ಪಿನಂಗಡಿಗೆ ರೀಚ್ ಆದಾಯ್ತಾ. ಉಪ್ಪಿನಂಗಡಿಗೆ ರೀಚ್ ಆಗೋ ಮುಂಚೆನೇ ಬಸ್ಸಲ್ಲಿ ಬರುವಾಗಲೇ ನನಗೆ ಸ್ವಲ್ಪ ಏನಾಯ್ತು ಅಂತ ಹೇಳಿದರೆ ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಯಿತು, ಮತ್ತು ವಾಮಿಟಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಾಂದರೆ ನನಗೆ ಜಾಸ್ತಿಯಾಗಿ ವಾಮಿಟಿಂಗ್ ಎಲ್ಲ ಬರೋದಿಲ್ಲ, ಸ್ವಲ್ಪ ಕಡಿಮೆನೇ ಇರುತ್ತೆ. ಬಟ್ ಇವತ್ತು ನಂಗೆ ಏನು ಗೊತ್ತಿಲ್ಲ, ತುಂಬ ತಲೆ ತಿರುಗಲಿಕ್ಕೆ ಮತ್ತು ತಲೆ ತಿರುಗಲಿಕ್ಕೆ ಸ್ಟಾರ್ಟ್ ಆಯಿತು, ವಾಮಿಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಿಲ್ಲುವಷ್ಟು ಕೆಪಾಸಿಟಿ ಇರಲಿಲ್ಲ, ತುಂಬ ವೈಬ್ರೇಷನ್ ಆಗ್ತಿದೆ, ತಲೆ ತಿರುಗಿ ಬೀಳ್ತೇನೋ ಅನ್ನೋ ಹಾಗೆ ಆಯಿತು. ಹಾಗೆ ನಾನು ಸಡನ್ಲಿ ನಾನು ಏನು ಮಾಡಿದೆ, ಏನಾದರೂ ಫುಡ್ ಮಾಡುವ ಅಂತೇಳಿ ಬಸ್ ಸ್ಟ್ಯಾಂಡಲ್ಲಿ ಇರುವಂತಹ ಒಂದು ಮೆಟ್ರೋ ಹೋಟೆಲ್ ಇದೆ, ನಾನು ತೋರಿಸಿದೆ ನಿಮಗೆ, ಅಲ್ಲಿಗೆ ಹೋದೆ. ಮಗಳಿದ್ದಾಳಲ್ಲ, ಹಾಗೆಯೇ ಸ್ವಲ್ಪ ಬ್ಯಾಗ್ ಲಗೇಜ್ ಕೂಡ ಇತ್ತು. ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ, ನಾನೊಬ್ಳೆ ಆದ್ದರಿಂದ ಸಡನ್ಲಿ ಎಲ್ಲಿಗೂ ಹೋಗ್ಲಿಕ್ಕೆ ಆಗಲ್ಲಲ್ಲ. ಸೊ ಹಾಗಾಗಿ ಹೋಟೆಲ್ಗೆ ಹೋದರೆ ಅಲ್ಲಿ ಫುಡ್ ಮಾಡಿದರೆ ಒಂದು ಫುಡ್ ಮಾಡದೇ ಆಗಿರ್ಬೋದು ನನಗೆ ಈ ಥರ ಆಗೋದು ಅಂತ ಹೇಳಿ. ಹಾಗೆ ನಾನು ಫುಡ್ ಮಾಡಲಿಕ್ಕೆ ಹೋದೆ, ನಾನು ಏನಾದರೂ ತಿನ್ನುವ ಅಂತೇಳಿ, ಖಾಲಿ ಹೊಟ್ಟೆ ಆಗಿರ್ಬೋದು ಅಂತ ಹೇಳಿ. ಬಟ್ ಫುಡ್ ಮಾಡಲಿಕ್ಕೂ ಕೆಪಾಸಿಟಿ ಇಲ್ಲ, ಏನೋ ಒಂಥರ ಆಗ್ತಿತ್ತು, ಮೈಗ್ರೇನ್ ತಲೆನೋವು ಏನೋ ಗೊತ್ತಿಲ್ಲ, ತಲೆ ತಿರುಗಿದಾಗೆ ಆಗ್ತಾ ಇತ್ತು. ಹಾಗೆ ನಾನು ಅಲ್ಲಿ ಆರ್ಡ್ರ್ ಮಾಡಿದ್ದು ಬಾಯ್ಲ್ಡ್ ರೈಸ್ ಮತ್ತು ಫಿಶ್ ಫ್ರೈ ಆಯಿತಾ. ಫಿಶ್ ಫ್ರೈ ನಾನಿಲ್ಲಿ ಡಿಸ್ಕೋ ಆರ್ಡ್ರ್ ಮಾಡಿದ್ದು. ಇದು ಡಿಸ್ಕೋ ಥರ ಇಲ್ಲಲ್ಲ, ಬೂತಾಯಿ ಮೀನಿನ ಥರ ಇದೆ. ನನಗೇನೋ ಒಂಥರ ಈ ಫಿಶ್ ನೋಡುವಾಗಲೇ ಇನ್ನೂ ಕೂಡ ತಲೆನೋವು ಜಾಸ್ತಿ ಆಯಿತು ನನಗೆ. ಯಾಕಂತ ಹೇಳಿದರೆ ಇಲ್ಲಿ ನಾನು ಲಾಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿರುವಂಥ ಫಿಶ್ ಫ್ರೈ ಇದ್ದದ್ದು. ಈ ಸರ್ತಿ ಚೆನ್ನಾಗಿತ್ತು, ಆದರೆ ಫಿಶ್ ಫ್ರೈ ಮಾಡ್ತಾರಲ್ಲ ಅದರದ್ದು ಗ್ರೇವಿ ಸ್ವಲ್ಪ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಆಯಿತಾ ಗ್ರೇವಿ. ಫಿಶ್ ಅಷ್ಟೇ ನನಗೆ ಇಷ್ಟ ಆಗಿಲ್ಲ, ಮುಂದಿನ ದಿವಸದ್ದೇನೋ ಕಾನ್ ಆಗಿರ್ಬೋದು, ಅದರ ಟೇಸ್ಟ್ ನಂಗೆ ಗೊತ್ತಾಗುತ್ತಲ್ಲ. ನನಗೆ ಏನು ಗೊತ್ತಿಲ್ಲದಿದ್ರು ಉಂಟಲ್ಲ, ಫಿಶ್ಶಿದ್ದು ಯಾವತ್ತಿದು ಫ್ರೆಶ್ ಫ್ರೆಶ್ ಅಲ್ವಾ ಅಂತ ಹೇಳಿ ಬೇಗನೆ ಗೊತ್ತಾಗೋದಾಯ್ತಾ. ಹಾಗೆ ನಾನು ಏನೋ ಅಂದ್ಕೊಂಡೆ, ಮತ್ತೆ ಫಿಶ್ ಆರ್ಡ್ರ್ ಮಾಡಿದ್ದೇನೆ, ಇನ್ನು ಅಮೌಂಟ್ ಕೊಡಬೇಕಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಅದನ್ನು ಕುತ್ಕೊಂಡು ತಿನ್ನಬೇಕಾಯ್ತು. ನಾನು ಬಾಯ್ಲ್ಡ್ ರೈಸ್ ಮತ್ತು ಆರ್ಡ್ರ್ ಮಾಡಿದೆ ಆಯಿತಾ. ತಾಳಿ ಇರಲಿಲ್ಲ, ಕೇಳಿದೆ ವೆಜ್ ತಾಳಿ, ವೆಜ್ ತಾಳಿ ಇರಲಿಲ್ಲ ಅಂತ ಹೇಳಿದರು. ಹಾಗೆ ನಾನು ಬಾಯ್ಲ್ಡ್ ರೈಸ್, ಅದರ ಜೊತೆ ಉಪ್ಪಿನಕಾಯಿ, ಫಿಶ್ ಕರಿ, ದಾಲ್, ಹಾಗೆಯೇ ಪಲ್ಯ ಕೂಡ ಇತ್ತಾಯ್ತಾ. ಇದ್ರದ್ದು ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಯಾರಾದರೂ ಉಪ್ಪಿನಂಗಡಿ ಮೆಟ್ರೋ ಹೋಟೆಲ್ಗೆ ಹೋದರೆ ಒಮ್ಮೆ ಅಲ್ಲಿಗೆ ಹೋಗಿ ಫಿಶ್ ಫ್ರೈ ತಗೊಳ್ಳಿ. ಅವಳಿದ್ದು ಲಾಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿತ್ತು ಫಿಶ್ ಫ್ರೈ. ಇವಾಗ ಈ ಸರ್ತಿ ಏನಂತ ಗೊತ್ತಿಲ್ಲ, ನನಗೆ ಹುಷಾರಿಲ್ಲದೆ ಹಾಗೆ ಆಗಿರ್ಬೋದೋ ಏನೋ, ಗ್ರೇವಿ ಎಲ್ಲ ತುಂಬ ಚೆನ್ನಾಗಿತ್ತು ಆಯಿತಾ. ನನಗೆ ಹುಷಾರಿಲ್ಲದೆ ಹಾಗೆ ಆಗಿರಬೇಕು, ಟೇಸ್ಟಲ್ಲಿ ವ್ಯತ್ಯಾಸ ಆಗಿರಬೇಕು. ಲಾಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿತ್ತು ಆಯಿತಾ. ಇದು ನನಗೆ ಊಟ ಮಾಡುವಷ್ಟು ಕೆಪಾಸಿಟಿ ಕೂಡ ಇಲ್ಲ. ಮಗಳ ಹತ್ರ ಹೇಳಿದೆ, ನೀ ಸ್ವಲ್ಪ ಊಟ ಮಾಡಂತ ಹೇಳಿದೆ ಪಾಪ. ಹಾಗೆ ಊಟ ಮಾಡ್ತಾ ಸ್ವಲ್ಪ ಹೊತ್ತಾದ ನಂತರ ಸ್ವಲ್ಪ ಸರಿ ಆಗ್ತಾ ಬಂತ. ಅಂದರೆ ನನಗೆ ಇನ್ನೂ Shopping ಇದೆ, ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇನ್ನೂ ಪರ್ಚೇಸ್ ಮಾಡಲಿಕ್ಕಿದೆ. ಹಾಗೆಯೇ ಇನ್ನೂ ಲೇಟ್ ಆಗುತ್ತೆ, ಈಗನೇ ಆದರೆ ಆಗಲಿಕ್ಕಿಲ್ಲ ಅಂತೇಳಿ ನನಗೆ ಡೈರೆಕ್ಟ್ ಮನೆಗೆ ಹೋಗ್ಲಿಕ್ಕೂ ಅಲ್ಲ, ಮನೆಗೆ ಹೋದರೆ ಮತ್ತೆ ಯಾರು ಪುನಃ ಬರೋದಂತೇಳಿ ಅದೇ ಮನಸ್ಸಲ್ಲಿತ್ತಾಯ್ತಾ. ಹಾಗೆ ನೋಡಿ ಇವತ್ತಿನ ದಿವಸ ಹೀಗೆ ಆಯಿತು. ನಂಗೆ ಇಲ್ಲಿ ತನಕ ಹೀಗೆ ಆಗಿದ್ದಿಲ್ಲ. ಅದಕ್ಕೆ ಹೇಳುದು ಯಾರೊಬ್ಬರು ಬೇಕಲ್ಲ ಸೇಫ್ಟಿಗೆ ಅಂತ ಹೇಳಿ. ತುಂಬ ತುಂಬ ಅಂತೇಳಿ ತುಂಬ Tired ಆಗಿದ್ದೆ ಆಯಿತಾ. ನಾನು ಹೇಳಲಿಕ್ಕೂ ನಂಗೆ ಇವಾಗ ವೀಡಿಯೋ ನೋಡುವಾಗ ಕೂಡ ಹಾಗೇನೆ ಹೊಟ್ಟೆಲ್ಲ ಏನೋ ಜೊರ್ರ ಅಂತ ಅನಿಸುತ್ತೆ. ಹಾಗೆ ಅಲ್ಲಿಂದ ಬಂದೆ, ಇಲ್ಲಿ ಚಿಕನ್ ತಗೊಳ್ಳಿಕ್ಕೆ ಚಿಕನ್ ಆರ್ಡ್ರ್ ಕೊಟ್ಟೆ. ಅಲ್ಲಿ ನಾನು ಅಲ್ಲಿ ತನಕ ನಿಂತ್ಕೊಳ್ಳಿಲ್ಲ, ಆರ್ಡ್ರ್ ಕೊಟ್ಟು ಏನು ಮಾಡ್ತೇನೆ ನಾನು, ನನಗೆ ಬೇರೆ Shopping ಇದ್ರೆ ಅಲ್ಲಿಗೆ ಹೋಗ್ತೇನೆ. ಆವಾಗ ಕರೆಕ್ಟ್ ಚಿಕನ್ ಎಲ್ಲ ಕಟ್ ಮಾಡಿ ಇಟ್ಟಿರ್ತಾರೆ ಆಯಿತಾ, ನಮಗೆ ಯಾವ ಪೀಸ್ ಬೇಕಂತ ಹೇಳಿ. ಹಾಗೆಯೇ ಚಿಕನ್ ಆರ್ಡ್ರ್ ಕೊಟ್ಟು ನಾನಿಲ್ಲಿ ಒಂದು ಚಪ್ಪಲಿ ತಗೊಳ್ಳಿಕ್ಕೆ ಬಂದೆ. ಹಸ್ಬೆಂಡ್ ಹತ್ರ ಬರುವಾಗಲೇ ನಾನು ಹೇಳಿದ್ದೆ ನನಗೆ ಚಪ್ಪಲ್ ಬೇಕಂತ ಹೇಳಿ, ಡೈಲಿ ವೇರಿಗೆ ಮನೆಯ ಒಳಗಡೆ ಹಾಕೊಳ್ಳಿಕ್ಕೆ ಆಯಿತಾ, ಮನೆಯ ಫಂಕ್ಷನಿಗೆ ಹಾಗೆ ಹೀಗೆ ಹಾಕಲಿಕ್ಕೆ ಎಷ್ಟು ಬೇಕಾದರೂ ಚಪ್ಪಲ್ ನನ್ನ ಹತ್ರ ಇದೆ, ಹೀಲ್ಸಲ್ಲಿ ಫ್ಲ್ಯಾಟಲ್ಲಿ. ಮನೆಯ ಒಳಗಡೆ ಹಾಕ್ಲಿಕ್ಕೆ ನನಗೆ ಚಪ್ಪಲ್ ಬೇಕಿತ್ತು. ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ಹೀಗೆ ಸುಮ್ಮನೆ ಅವ್ರ ಹತ್ರ ಒಂದು ತಮಾಷೆ ಮಾಡಿದೆ ಆಯಿತಾ. ತಮಾಷೆ ಅಂತಲ್ಲ, ಸೀರಿಯಸ್ ಆಗಿ ಇರುವಂತಹ ವಿಷಯನೇ. ಹಸ್ಬೆಂಡ್ ಹತ್ರ ಹೀಗೆ ಮನೆಯಿಂದ ಬರುವಾಗಲೇ ಹೇಳಿದೆ, ನಂಗೊಂದು ಚಪ್ಪಲ್ ಬೇಕು, ಏಕೆ ಲಾಸ್ಟ್ ಟೈಮ್ ತೆಗ್ದಿದ್ವಲ್ಲ ಅಂತ ಹೇಳಿದರು. ಲಾಸ್ಟ್ ಟೈಮ್ ಯಾವಾಗ ಗೊತ್ತಾ, ಅವರು ಹಸ್ಬೆಂಡ್ ಊರಿಗೆ ಬಂದ್ರಲ್ಲ, ಈ ನಮ್ಮ ಮನೆ ಒಕ್ಲು ಆಗುವ ಟೈಮಲ್ಲೇ ತೆಗ್ದು ಕೊಟ್ಟದಾಯ್ತಾ. ನೆಕ್ಸ್ಟ್ ಮಂತಿಗೆ ಸೆಪ್ಟೆಂಬರ್ ಅಕ್ಟೋಬರಿಗೆ ಒನ್ ಇಯರ್ ಆಗುತ್ತೆ ಚಪ್ಪಲ್ ತೆಗೆದು ಡೈಲಿ ವೇರಿಗೆ ಹಾಕೋದಾಯ್ತಾ. ಲಾಸ್ಟ್ ಟೈಮ್ ತೆಗೆದು ಕೊಟ್ಟಿದ್ದೆಲ್ಲ ಏನಾಯ್ತು ಅಂತ ಕೇಳಿದ್ರು. ಅದಕ್ಕೆ ನಾ ಹೇಳಿದೆ, ಲಾಸ್ಟ್ ಟೈಮ್ ತೆಗೆದು ಕೊಟ್ಟದ್ದು ಹಾಕಿ ಹಾಕಿ ಅಲ್ಲಿಗೆನೆ ಸವಿದು ಹೋಗಿದೆ. ಕಿಚನಲ್ಲಿ ಎರಡು ಸರ್ತಿ ಜಾರಿ ಬಿದ್ದೆ, ಇನ್ನೊಂದು ಸರ್ತಿ ಜಾರಿ ಬೀಳೋ ಹಾಗೆ ಮಾಡಬೇಡಿ, ನಂಗೊಂದು ಚಪ್ಪಲ್ ತೆಗೆದುಕೊಡಂತ ಹೇಳಿದೆ ಆಯ್ತಾ. ನಾನು ಜಾಸ್ತಿ ಎಲ್ಲದಕ್ಕೂ ಹಸ್ಬೆಂಡ್ ಹತ್ರನೇ ಡಿಪೆಂಡ್ ಆಗಿರೋದ್ರಿಂದ ನಂಗೆ ಒಮ್ಮೊಮ್ಮೆ ನೆಗಡ್ಲಿಕ್ಕೂ ಕೂಡ ಬರುತ್ತೆ ಆಯ್ತಾ. ಈ ಈ ಹೀಗಿದ್ದೆಲ್ಲ ವಿಷಯ ನಿಮ್ಮ ಜೊತೆ ಕೂಡ ಹೇಳಲಿಕ್ಕೆ. ಹಾಗೆ ಇನ್ನು ಮೂರನೇ ಸರ್ತಿ ಜಾರಿ ಬೀಳೋದು ಬೇಡ ಅಂತೇಳಿ ಬೇಗನೆ ತೆಗಿ ಅಂತ ಹೇಳಿದ್ರು ಒಂದು ಚಪ್ಪಲಿ. ಹಾಗೆ ನಾನು ಒಂದು ಚಪ್ಪಲಿ ತಗೊಂಡೆ. ನಂತರ ಅಲ್ಲಿಂದ ಬಂದು ಬೇಕರಿ ಐಟಮ್ ತಗೊಳ್ಳಿಕ್ಕೆ ಸ್ವಲ್ಪ ತಿಂಡಿ ಎಲ್ಲ ತಗೊಳ್ಳಿ, ಸ್ನ್ಯಾಕ್ಸ್ ಎಲ್ಲ ತಗೊಳ್ಳಿಕ್ಕೆ ನಾನಿಲ್ಲಿ ಹೋಟೆಲ್ಗೆ ಬಂದೆ. ಅಲ್ಲಿಗೆ ಕ್ಲಿಪ್ ಹಾಕಿದ್ರಿಂದ ನನಗೆ ಎಲ್ಲನೂ ತಗೊಳ್ಳಿಕ್ಕೆ ಆಗಲ್ಲ. ಮತ್ತು ಮಗಳು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ನೋದು ತಲ್ ಸ್ವಲ್ಪ ಕಡಿಮೆ, ಅವಳು ಚಾಕ್ಲೇಟ್ ಎಲ್ಲ ಜಾಸ್ತಿ ತಿಂತಾಳೆ. ಈ ಥರದ ಕೇಕ್ ಎಲ್ಲ ನಾನು ಕೇಕೆಲ್ಲ ಜಾಸ್ತಿ ಕೊಡಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ. ನಾನು ಮನೆಯಲ್ಲಿ ಮಾಡೋದ್ರಿಂದ ನಾನು ಜಾಸ್ತಿಯಾಗಿ ಕೇಕ್ ಕೂಡ ಮನೆಯಲ್ಲಿ ಮಾಡಿ ಕೊಡೋದಿಲ್ಲ. ಮಗಳಿಲ್ಲಿ ಐಸ್ ಕ್ರೀಮ್ ನೋಡ್ತಾ ಇದ್ದಾಳೆ ಆಯಿತಾ. ನಾನು ಐಸ್ ಕ್ರೀಮ್ ಏನು ತೆಗೆದುಕೊಳ್ಳಿಲ್ಲ. ನಾನು ನನಗೆ ಬೇಕಾಗಿರುವಂಥ ಸ್ವಲ್ಪ ಐಟಮ್ಸ್, ಮಗಳಿಗೆ ಬೇಕಾಗಿರುವಂತಹ ಸ್ವಲ್ಪ ಚಾಕ್ಲೇಟ್ ಐಟಮ್ಸ್ ಎಲ್ಲ ತಗೊಂಡು ನಾನು ಅಲ್ಲಿಂದ ಹೊರಟೆ. ಅಲ್ಲಿಂದ ನಾನು ನೆಕ್ಸ್ಟ್ ಹೋಗ್ತಾ ಇರೋದು ನಾನಿಲ್ಲಿ ಫ್ರೂಟ್ಸ್ ತಗೊಳ್ಳಿಕ್ಕೆ ಆಯಿತಾ. ಹಣ್ಣು ಹಂಪಲು ತಗೊಳ್ಳಿಕ್ಕೆ ನಾನಿಲ್ಲಿ ಹೋಗ್ತಾ ಇರೋದು. ತಿನ್ಲಿಕ್ಕಾಗೋದಿಲ್ಲ, ಬಟ್ ಏನಾದರೂ ಜ್ಯೂಸ್ ಏನಾದರೂ ಮಾಡ್ಬೋದಲ್ಲ, ಬಾಯೆಲ್ಲ ಸ್ವಲ್ಪ ಜಾಸ್ತಿ ನೋವು ಅಂತ ಆದರೆ ಫುಡ್ ಏನಾದರೂ ಮಾಡಲಿಕ್ಕೆ ಆಗದಿದ್ದರೆ ಅಂತ ಹೇಳಿ ನಾನಿಲ್ಲಿ ಫ್ರೂಟ್ಸ್ ತಗೊಳ್ಳಿಕ್ಕೆ ಹೋಗ್ತಾ ಇರೋದು. ಮತ್ತೇನು ಗೊತ್ತಾ, ನಾವು ಮಂತ್ಲಿ ಗ್ರೋಸರಿ ಐಟಮ್ಸ್ ಎಲ್ಲ ಹಾಕೋದ್ರಿಂದ ನಾವು ಮಂತ್ಲಿ ಒಮ್ಮೆ ಈ ಥರ ಐಟಮ್ಸ್ ಎಲ್ಲ ನಾವು ಪರ್ಚೇಸ್ ಮಾಡ್ತೇವೆ. ತರಕಾರಿ ಆಗಿರಲಿ, ಫ್ರೂಟ್ಸ್ ಆಗಿರಲಿ, ಮನೆಗೆ ಬೇಕಾಗಿರುವಂತಹ ಗ್ರೋಸರಿ ಐಟಮ್ಸ್ ಎಲ್ಲ ನಾವು ಮಂತ್ಲಿಗೊಮ್ಮೆ ಪರ್ಚೇಸ್ ಮಾಡೋದು. ಸೊ ಹಾಗಾಗಿ ನಾನಿಲ್ಲಿ ಎಲ್ಲನೂ ಪರ್ಚೇಸ್ ಮಾಡ್ತಾ ಇದ್ದೇನೆ ಆಯಿತಾ. ಮತ್ತು ಏನು ಗೊತ್ತಾ, ಚಿಕನ್ ಎಲ್ಲ ನಮಗೆ ಈಗ ಎಷ್ಟು ಅಗತ್ಯ ಉಂಟು, ಒಂದು ಕೆ ಜಿ ಎರಡು ಕೆ ಜಿ ಎಲ್ಲ ನಾ ಜಾಸ್ತಿಯಾಗಿ ಇಡೀ ಕೋಳಿ ತಗೊಳ್ಳೋದಾಯ್ತಾ. ಮೂರು ಕೆ ಜಿ ನಾಲ್ಕು ಕೆ ಜಿ ಎಲ್ಲ ಬರುತ್ತಲ್ಲ, ಆ ಥರದ್ದು ಕೋಳಿ ತಗೊಳ್ಳೋದು. ಅದೇ ನನಗೆ ವರ್ತ್ ಅಂತ ಆಗುತ್ತೆ, ನನಗೆ ಬೇಕಾದದ್ದು ಕಟ್ ಬೇಕಾದ ರೀತಿ ಕಟ್ ಮಾಡಿ ಕೊಡ್ತಾರೆ ಅಂತ ಹೇಳಿ ನಾನು ಹಾಗೆ ಆ ಥರ ತಗೊಳ್ಳೋದಾಯ್ತಾ ಚಿಕನ್ ಎಲ್ಲ. ಮತ್ತು ಫಿಶ್ ನಾನು ತಗೊಳ್ಳೋದಿಲ್ಲ. ಹಸ್ಬೆಂಡ್ ಹೇಳಿದರು ನಿಮ್ಗೆ ಯಾವಾಗ ಬೇಕು ನಾನು ಆವಾಗ ನಿನಗೆ ಕಳಿಸ್ತೇನೆ, ಅಥವಾ ಮೀನು ಅವ್ರ ಹತ್ರನೇ ಕಳಿಸ್ತೇನೆ, ಫ್ರೆಶ್ ಆಗಿರುವಂಥದ್ದೇ ಕಳಿಸ್ತೇನೆ ಅಂತ ಹೇಳಿದರು. ಜಾಸ್ತಿಯಾಗಿ ಹಸ್ಬೆಂಡ್ ಹಾಗೇನೆ ಕಳಿಸ್ತಾರೆ, ಫ್ರೆಶ್ ಆಗಿ ನನಗೆ ಯಾವಾಗ ಬೇಕೋ ಆವಾಗನೇ ಕಳಿಸ್ತಾರೆ. ಮತ್ತು ಫಿಶ್ ಫ್ರೆಶ್ ಆದರೆ ಒಳ್ಳೆಯದಲ್ಲ, ಈ ಥರ ಫ್ರಿಜ್ಜಲ್ಲಿಟ್ಟು ತಿನ್ನುವ ಅಭ್ಯಾಸ ನನಗೆ ಸ್ವಲ್ಪ ಕಡಿಮೆ ಆಯಿತು. ಮತ್ತು ಫ್ರಿಜ್ಜಲ್ಲಿ ನಾನು ಜಾಸ್ತಿ ಯಾವ ಐಟಮ್ ಕೂಡ ಜಾಸ್ತಿಯಾಗಿ ಇಡೋದಿಲ್ಲ, ನನಗಿಷ್ಟ ಆಗಲ್ಲ, ಅದೇನೋ ಒಂಥರ ಸ್ಮೆಲ್ ಬರುತ್ತೆ ನನಗೆ. ಸೊ ಹಾಗಾಗಿ ಹಾಗೆ ನಾನು ನೋಡಿ ಇಲ್ಲಿ ಫ್ರೂಟ್ಸ್ ಎಲ್ಲ ತಗೊಳ್ತಾ ಇದ್ದೇನೆ ಆಯಿತಾ. ಜಾಸ್ತಿಯಾಗಿ ನಾನು ತಗೊಳ್ತಿರೋದಿಲ್ಲಿ ಜ್ಯೂಸ್ ಯಾವುದು ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿ ಅದನ್ನೇ ತಗೊಳ್ತಾ ಇದ್ದೇನೆ. ಈ ಫ್ರೂಟ್ಸ್ ಇದ್ದು ಶಾಪ್ ಎಲ್ಲಿ ಅಂತ ಹೇಳಿದರೆ ಉಪ್ಪಿನಂಗಡಿಯಲ್ಲಿ ಡ್ರಿಂಕ್ ಲಾಂಚ್ ಇದೆಯಲ್ಲ, ಅದರ ಪಕ್ಕದಲ್ಲಿಯೇ ಡ್ರಿಂಕ್ ಲಾಂಚ್ ಅವರದ್ದೇ ಫ್ರೂಟ್ಸ್ ಇದ್ದು ಶಾಪ್ ಆಯಿತಾ. ನಾನು ಜಾಸ್ತಿಯಾಗಿ ಇಲ್ಲಿಯೇ ನಾನು ಫ್ರೂಟ್ಸ್ ಪರ್ಚೇಸ್ ಮಾಡೋದು. ನನಗೆ ಇಲ್ಲಿ ಬೆಸ್ಟ್ ಅಂತ ಆಗೋದು ಅಂದರೆ ಇಲ್ಲಿ ಫ್ರೂಟ್ಸ್ ಎಲ್ಲ ನೋಡುವಾಗ ತುಂಬ ಖುಷಿ ಆಗುತ್ತೆ, ಯಾವುದು ತಗೊಳ್ಬೇಕು ಯಾವುದು ಬಿಡಬೇಕಂತ ಹೇಳಿ. ಹಾಗೆ ನಾನು ಜಾಸ್ತಿಯಾಗಿ ಇಲ್ಲಿಗೇ ಬರೋದು, ಮೊದಲಿಂದನೂ ಹಾಗೆಯೇ ನಾನು ಜಾಸ್ತಿ ಇಲ್ಲಿಯೇ ಪರ್ಚೇಸ್ ಮಾಡೋದು ಫ್ರೂಟ್ಸ್ ಎಲ್ಲ. ಬೇಕಾದರೆ ಅಲ್ಲಿ ಪಕ್ಕದಲ್ಲಿ ಹೋಟೆಲ್ ಇದೆಯಲ್ಲ, ಅಲ್ಲಿ ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ಬೋದು ಅಂತ ಹೇಳಿ. ಬಟ್ ಇವತ್ತೇನು ತಿನ್ಲಿಕ್ಕೆ ಹೋಗಲಿಲ್ಲ. ಇವತ್ತು ನಾನು ಅಲ್ಲಿ ನೋಡಿ ಇಲ್ಲಿ ಫ್ರೂಟ್ಸ್ ಎಲ್ಲ ಪರ್ಚೇಸ್ ನೋಡಿ ಈ ಥರ ಮಾಡಿಕೊಂಡೆ. ತುಂಬ ಖುಷಿ ಆಗೋದಾಯ್ತಾ ನೋಡುವಾಗೆಲ್ಲ. ಇನ್ನೂ ಆಲ್ಮೋಸ್ಟ್ ನಂದು Shopping ಆಯಿತು. ಇನ್ನೂ ಸ್ವಲ್ಪ ಮನೆಗೆ ಬೇಕಾಗಿರುವಂತಹ ಐಟಮ್ಸ್ ಪರ್ಚೇಸ್ ಮಾಡಬೇಕು. ಹಾಗೆಯೇ ಎಗ್ ಮತ್ತು ಹಾಲು ಆ ಥರದ್ದು, ಮತ್ತು ತರಕಾರಿ ಐಟಮ್ಸ್ ಇಷ್ಟು ಪರ್ಚೇಸ್ ಮಾಡಲಿಕ್ಕಿದೆ. ನಾನು ಫ್ರೂಟ್ಸ್ ಎಲ್ಲ ಪರ್ಚೇಸ್ ಮಾಡಿದ ನಂತರ ಆಟೋಗೆ ಕಾಲ್ ಮಾಡಿದೆ, ಆಟೋದವ್ರು ಬಂದರು. ಹಾಗೆ ನಾನು ಇನ್ನೂ ಆಟೋದಲ್ಲಿ ಹೋಗೋದು, ಆಟೋದಲ್ಲಿ ಪರ್ಚೇಸ್ ಮಾಡೋದಂತ ಹೇಳಿ. ಹಾಗೆ ನಾನು ಅಲ್ಲಿಂದ ನೆಕ್ಸ್ಟ್ ನಾನು ಮೋರಿಗೆ ಬಂದಾಯ್ತಾ, ಮೋರ್ ಸೂಪರ್ ಮಾರ್ಕೆಟಿಗೆ. ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪ ಚೀಸ್ ಎಲ್ಲ ಬೇಕಿತ್ತು, ಇಲ್ಲಿ ಸಿಗ್ಬೋದಂತ ಹೇಳಿ ಇಲ್ಲಿಗೆ ಬಂದೆ ನಾನು. ನಾನು ಜಾಸ್ತಿಯಾಗಿ ಬರೋದಿಲ್ಲ, ಕಡಿಮೆನೇ, ಒಂದು ಎರಡು ಸರ್ತಿಯನ್ನು ಇಲ್ಲಿಗೆ ಬಂದೆ ಅಷ್ಟೇ. ನಾನು ಇಲ್ಲಂತ ಹೇಳಿದ್ರೆ ಉಪ್ಪಿನಂಗಡಿಯಲ್ಲಿ ಒಂದು ಗ್ಲೋಬಲ್ ಶಾಪ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೆ. ಅಲ್ಲಿ ಇವಾಗ ಬಂದಾದ್ರಿಂದ ನಾನು ಇವಾಗ ಇಲ್ಲಿಗೆ ಬರ್ತಾ ಇರೋದು. ನನಗಿಲ್ಲಿ ಪನ್ನೀರ್ ಹಾಗೇನೆ ಬಟರ್ ಎಲ್ಲ ಬೇಕಂತ ಹೇಳಿದ್ರೆ ನಾನು ಇಲ್ಲಿಗೆ ಬರ್ತೇನೆ. ನಾನು ಇವಾಗ ತಗೊಳ್ತಿರೋದು ಪನ್ನೀರ್ ಆಯಿತಾ. ನನಗಿಲ್ಲಿ ಚೀಸ್ ಸಿಗಲಿಲ್ಲ, ಸ್ಲೈಸ್ ಚೀಸ್ ಇತ್ತು, ನನಗೆ ಅದು ಬೇಡ, ನನಗೆ ಮೊಸರೆಲ್ಲ ಚೀಸ್ ಬೇಕಿದ್ದದ್ದು, ಅದು ನನಗೆ ಸಿಕ್ಕಿಲ್ಲ. ಇನ್ನು ನೋಡುವ, ಯಾವತ್ತಾದ್ರೂ ಪುತ್ತೂರಿಗೆ ಹೋಗುವಾಗ ಅಲ್ಲಿಂದ ತರುವ ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ. ಪನ್ನೀರ್ ಯಾಕಂತ ಹೇಳಿದ್ರೆ ಪನ್ನೀರಿದು ಬಿರಿಯಾನಿ ಯಾವ ಥರ ಮಾಡ್ದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ನಾನು ಪನ್ನೀರಿದ್ದು ತಗೊಂಡದ್ದು. ನನಗೆ ಮತ್ತು ಪನ್ನೀರ್ ಅಭ್ಯಾಸ ಜಾಸ್ತಿ ಏನಿಲ್ಲ, ಹೋಟೆಲ್ಗೆಲ್ಲ ಹೋದರೆ ಜಾಸ್ತಿಯಾಗಿ ಪನ್ನೀರ್ ಆರ್ಡ್ರ್ ಮಾಡ್ತೇನೆ ಆಯಿತಾ. ಹಾಗೆ ನಾನು ಅಲ್ಲಿ ನನಗೆ ಏನೆಲ್ಲ ಬೇಕಂತ ಹೇಳಿ ನೋಡ್ತಾ ಇದ್ದೇನೆ, ಏನೆಲ್ಲ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೇನೆ. ಮತ್ತು ಡ್ರೈ ಫ್ರೂಟ್ಸ್ ಏನಾದರೂ ಪರ್ಚೇಸ್ ಮಾಡುವ ಅಂತೇಳಿ ನೋಡ್ತಾ ಇದ್ದೆ. ಹಾಗೆ ಡ್ರೈ ಫ್ರೂಟ್ಸ್ ನನಗೆ ಅಷ್ಟೇ ನೀಡಿಸ್ಲಿಲ್ಲ. ನಾನು ಮತ್ತು ಅಲ್ಲಿಂದ ಡೇಟ್ಸ್ ಮಾತ್ರ ತಗೊಂಡೆ, ಡ್ರೈ ಫ್ರೂಟ್ಸ್ ಏನು ತಗೊಳ್ಳಿಕ್ಕೆ ಹೋಗಲಿಲ್ಲ. ಮತ್ತು ಮಶ್ರೂಮ್ ತಗೊಂಡಾಯ್ತಾ, ಮಶ್ರೂಮ್ ಇದ್ದು ಕರಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅದರದ್ದು ರೆಸಿಪಿ. ಮಶ್ರೂಮ್ ಇದ್ದು ತುಂಬ ಚೆನ್ನಾಗಿದೆ, ನನಗೆ ಮಶ್ರೂಮ್ ತುಂಬ ಇಷ್ಟ ಆಯಿತಾ. ಹಾಗೆ ನೋಡಿ ನೆಕ್ಸ್ಟ್ ನಾ ಇಲ್ಲಿ ಡ್ರೈ ಫ್ರೂಟ್ಸ್ ನೋಡ್ತಾ ಇದ್ದೇನೆ ಆಯಿತಾ. ನಾನು ತಗೊಳ್ಳಿಲ್ಲ, ಜಸ್ಟ್ ನೋಡಿದ್ದೆ ಅಷ್ಟೇ, ತಗೊಳ್ಬೇಕಂತ ಇದ್ದೆ, ಬಟ್ ನನಗೇನು ಮನಸ್ಸಿಗೆ ಅಷ್ಟು ಸಮಾಧಾನ ಇಲ್ಲ, ಹಾಗಾಗಿ ನಾನು ತಗೊಳ್ಳಿಲ್ಲ. ಬೇರೆ ಐಟಮ್ಸ್ ಎಲ್ಲ ತಗೊಳ್ಳಿಕ್ಕೆ ನಿಂತೆ. ನನಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಲ್ಲ, ಹಾಗಾಗಿ ಅದೊಂದು ತಗೊಳ್ತಿದ್ದೇನೆ. ನೋಡಿ ಈ ಈರುಳ್ಳಿ ನೋಡಿ ಅಂತ, ಇದಕ್ಕೆ ಸಾಂಬಾರ್ ಈರುಳ್ಳಿ ಅಂತ ಹೇಳ್ತಾರೆ. ಕೇರಳದವರು ಜಾಸ್ತಿಯಾಗಿ ಈ ಈರುಳ್ಳಿ ಯೂಸ್ ಮಾಡ್ತಾರೆ. ಇದು ನಾವು ಇಲ್ಲಿ chicken curry, mutton curry, fish curry ಎಲ್ಲ ಮಾಡುವಾಗ ಈ ಈರುಳ್ಳಿ ಹಾಕೊಳ್ಬೇಕಾಯ್ತಾ. ಇದಕ್ಕೆ ಸಣ್ಣ ಈರುಳ್ಳಿ ಅಂತ ಹೇಳ್ತಾರೆ, ಕೆಲವೊಬ್ರು ಸಾಂಬಾರ್ ಈರುಳ್ಳಿ ಅಂತ ಹೇಳ್ತಾರೆ. ಹಾಗೆ ನಾನು ಅದನ್ನು ತಗೊಂಡಾಯ್ತಾ, ನಂಗೆ ಅದು ತುಂಬ ಬೇಕಾದದ್ದು, ಮೈನಾಗಿ ಬೇಕಾಗಿತ್ತು. ನಾನು ಬರಲಿ ತುಂಬ ಎಲ್ಲ ಕಡೆ ಕೂಡ ನೋಡಿದೆ, ನಂಗೆ ಎಲ್ಲಿ ಕೂಡ ಸಿಗ್ಲಿಲ್ಲ, ನನಗೆ ಇಲ್ಲಿ ಸಿಕ್ಕಿತು. ಹಾಗೆ ಅದೊಂದು ಸ್ವಲ್ಪ ತಗೊಂಡೆ. ಮತ್ತು ಐಟಮ್ಸ್ ಅಲ್ಲಿದ್ದೆಲ್ಲ ತಗೊಂಡು ಬಂದಾಯ್ತಾ. ಮೊಬೈಲಲ್ಲಿ ಸ್ಕ್ಯಾನ್ ಆಗ್ತಾ ಇರಲಿಲ್ಲ ಫೋನ್ಪೇಯಲ್ಲಿ, ಹಾಗೆ ನಾನು ಆಟೋದವ್ರ ಹತ್ರ ಅಮೌಂಟ್ ತಗೊಂಡು ಅಲ್ಲಿ ಕೊಡಬೇಕಾಯ್ತು. ನಾನು ಆಟೋದವ್ರ ಹತ್ರ ಹೇಳಿದೆ ನಿಮಗೆ ಫೋನ್ಪೇ ಮಾಡ್ತೇನೆ ಅಂತೇಳಿ. ಹಾಗೆ ನೋಡಿ ಅಲ್ಲಿಂದ ಬಂದೆ. ನೆಕ್ಸ್ಟ್ ನಾನು ನಾನು ಚಿಕನ್ ಮರ್ತೋಗಿದ್ದೆ ಆಯಿತಾ. ನಾನು ಲಾಸ್ಟ್ ಆರ್ಡ್ರ್ ಮಾಡಿದೆ ಅಲ್ಲ ನಾನು ಫಸ್ಟಿಗೆ ಚಿಕನ್, ಇಲ್ಲಿ ನಾನು ಹೋಗುವಾಗ ಚಿಕನ್ ಮರ್ತೋಗಿದ್ದೆ. ಸ್ವಲ್ಪ ಅರ್ಧ ತನಕ ಮೋರಿಂದ ಸ್ವಲ್ಪ ಮುಂದೆ ಹೋಗಿದ್ದೆ ನಾನು.
ಹಾಗೆ ನಾನು ಅಲ್ಲಿಂದನೇ ಟರ್ನ್ ಮಾಡಿ ಬರಬೇಕಾಯ್ತು ನೋಡಿ ಚಿಕನ್ ತಗೊಳ್ಳಿಕ್ಕೆ. ಹಾಗೆ ಚಿಕನ್ ತಗೊಂಡೆ. ಹಾಗೆಯೇ ಮನೆ ಹತ್ರ ಇರುವ ಶಾಪಿಂದ ನಾನು ಹಾಲು ಮತ್ತು ಮೊಟ್ಟೆ ತಗೊಂಡೆ. ಹಾಗೆ ಎಲ್ಲ ಪರ್ಚೇಸ್ ಎಲ್ಲ ಆದ ನಂತರ ನಾವು ಮನೆ ಕಡೆ ಹೊರಟ್ವಿ ಆಯಿತಾ. ಮನೆ ಕಡೆ ಹೊರಟಾಗ ಮನೆಗೆ ರೀಚ್ ಆದೆ. ಆವಾಗ ಅತ್ತೆ ಹೇಳಿದ್ರು ನಾವು ಒಬ್ಬರಿಗೆ ಹೋಗಿ ಬರುವ ಅಂತ ಹೇಳಿ. ಹಾಗೆ ನಾನು ಅದೇ ರಿಕ್ಷಾದಲ್ಲಿ ಬುರ್ಕೆಯನ್ನು ಚೇಂಜ್ ಮಾಡಿದೆ, ಮತ್ತೆ ಒಬ್ಬರಿಗೆ ಹೋದೆ. ಹಾಗೆ ಒಂದು ಟೌನಲ್ಲಿ ಮಟನ್ ಮತ್ತು ಫಿಶ್ ತಗೊಂಡ್ವಿ. ನಾವು ಇವಾಗ ಹೋಗ್ತಾ ಇರೋದು ಸಿಸಿನ್ ಲೋ ಮನೆಗೆ ಆಯಿತಾ. ಸಿಸಿನ್ ಲೋ ಮಗಳಿಗೆ ಡೆಲಿವರಿ ಆಯಿತಾ, ಹಾಗೆ ಮಗುವನ್ನು ನೋಡಲಿಕ್ಕೆ. ಹಾಗೆ ನಾವು ಅಲ್ಲಿ ಮಗುವನ್ನು ನೋಡಿದ್ವಿ. ನಂತರ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾವು ರಿಟರ್ನ್ ಮನೆ ಕಡೆ ಹೊರಟ್ವಿ ಆಯಿತಾ. ನಾವು ನಿಲ್ಲಿಲ್ಲ, ಇಲ್ಲಿ ಕೂಡ ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Bye bye.